ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಬಟ್ಟೆ ಹೆಂಗಂದರೆ ಎಷ್ಟು ತೆಳುವಿರುತ್ತೆ ನೋಡಿ ಬಟ್ಟೆ. ಈ ಥರ ಒಂದು ಬಟ್ಟೆ ಬಂದಾಗ ಹೊಲಿಯೋದು ತುಂಬ ಕಷ್ಟ ಆಗುತ್ತೆ. ಅಂದರೆ ಸ್ವಲ್ಪ ನಾವು ಒಂದು ಕಡೆ ಸ್ಟಿಚ್ ಮಾಡಿದ್ರೆ ಅದೊಂದು ಕಡೆ ಕ್ರಾಸ್ ಕ್ರಾಸ್ ಹೋಗೋದು ಆ ಥರ ಬರುತ್ತೆ, ಅಷ್ಟು ಫಿನಿಶಿಂಗ್ ಎಲ್ಲ ಬರೋದಿಲ್ಲ. ಅದಕ್ಕೆ ಈ ಥರ ಒಂದು ಗುಂಡು ಸೂಜಿ ಏನಿರುತ್ತೆ ಅಲ್ವಾ, ಈ ಥರ ಒಂದು ಗುಂಡು ಸೂಜಿಯಿಂದ ಆರಾಮಾಗಿ ನಾವು ಸ್ಟಿಚಿಂಗನ್ನು ಮಾಡ್ಬೋದು, ಯಾವುದೇ ಒಂದು ತೊಂದರೆ ಇಲ್ದಂಗೆ. ಅಂದರೆ ಹೊಲಿಗೆ ಕೂಡ ನೀಟಾಗಿ ಬರುತ್ತೆ, ಮತ್ತು ಬಟ್ಟೆ ಆ ಕಡೆ ಈ ಕಡೆ ಹೋಗದಂಗೆ ಈ ರೀತಿ ಒಂದು ಮೂರು ಗುಂಡು ಪಿನ್ನನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ಒಂದು ಬ್ಲೌಸನ್ನು ಹೊಲಿಬೋದು ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಸ್ಟಿಚಿಂಗ್ ಬರುತ್ತೆ ಅಂತ. ಇಲ್ಲ ಅಂತಂದರೆ ಬಟ್ಟೆ ಎಲ್ಲ ಎತ್ಕೊಳ್ಳೋದು, ಈ ಥರ ಎಕ್ಸ್ಟ್ರಾ ಉಳಿಯೋದು ಆ ಥರ ಎಲ್ಲ ಆಗ್ಬಿಡುತ್ತೆ. ಅದಕ್ಕೆ ಆ ಥರ ಆಗಬಾರ್ದು ಅಂದರೆ ಈ ಥರ ಒಂದು ಗುಂಡು ಪಿನ್ನನ್ನು ಯೂಸ್ ಮಾಡ್ಕೊಂಡು ಸ್ಟಿಚಿಂಗನ್ನು ಮಾಡಿಬಿಡಿ, ಆರಾಮಾಗಿ ಒಂದು ಬ್ಲೌಸನ್ನು ಪಟಾಪಟ್ ಅಂತ ರೆಡಿ ಮಾಡ್ಬೋದು. ಓಕೆನಾ? ಈ ಹಳ್ಳಿ ಹುಡುಗಿದೊಂದು ಟಿಪ್ಸ್ ಅಂತಲೇ ಹೇಳ್ಕೊಳ್ಳಿ. ನೀವು ಯಾರಾದರೂ ಸ್ಟಿಚಿಂಗ್ ಮಾಡ್ತಾಯಿದ್ರೆ, ನನ್ನ ಒಂದು ವೀಡಿಯೋನ ನೋಡ್ತಾಯಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಳ್ಳಿ ಹುಡುಗಿಗೆ ಸಪೋರ್ಟ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನು ಇದಕ್ಕೆ ಸ್ಟಿಚಿಂಗ್ ಎಲ್ಲ ಆಯ್ತಲ್ವ, ಈ ಥರ ಗುಂಡು ಪಿನ್ನನ್ನು ಹಾಕ್ಕೊಂಡು ಯೂಸ್ ಮಾಡಿದೆ. ಅಂದರೆ ಈ ಸೂಜಿ ಏನಪ್ಪ ಅಂತಂದರೆ ಸ್ಟೋನ್ ಇರೋ ಬ್ಲೌಸ್ಗಳಿಗೆ ಹಾಕಿ ಸ್ಟಿಚ್ ಮಾಡಿದ್ದೆ ಸ್ನೇಹಿತರೆ. ಏನಾಯ್ತಪ್ಪ ಅಂದರೆ ಆ ಸ್ಟೋನಿಗೆ ತಗಲಿ ಪಾಯಿಂಟ್ ಹೋಗ್ಬಿಟ್ಟಿದೆ. ಇವಾಗ ನಾರ್ಮಲ್ಲು ಸ್ಟಿಚ್ ಮಾಡಿದರೆ ಬ್ಲೌಸು ಹೆಂಗಾಗುತ್ತೆ ಅಂದರೆ ಸುಕ್ಲು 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 ಬರುತ್ತೆ. ಅದಕ್ಕೆ ಈ ಥರ ಈ ಥರದ್ದೊಂದು ಸೂಜಿ ಹಂಗೆ ಎತ್ತಿಟ್ಕೊಂಡಿದ್ದೀನಿ, ಸುಮ್ಮನೆ ಬಿಸಾಡಬಾರ್ದು, ಯೂಸ್ ಆಗಲಿ. ಏನಕ್ಕೆ ಅದು ಸುಮ್ಮನೆ ಪಾಯಿಂಟ್ ಅಷ್ಟೇ ಹೋಗಿದೆ ಅಲ್ವಾ, ಸೂಜಿ ಚೆನ್ನಾಗಿದೆ, ಅದಕ್ಕೋಸ್ಕರ ಒಂದು ಮೂರು ಸೂಜಿ ಹಾಗೆ ಇಟ್ಕೊಂಡಿದ್ದೀನಿ. ಯೂಸ್ ಆಗಬೇಕಲ್ವಾ, ಸುಮ್ಮನೆ ಹಾಳಾಗ ಹಾಳಾಗಬಾರ್ದು. ಹೊಸ ಹೊಸ ಸೂಜಿನೇ ಈ ಥರ ಬೆಂಡಾಗ್ಬಿಟ್ಟಿದೆ ನೋಡಿ, ಯಾವ ರೀತಿ ಬೆಂಡಾಗಿದೆ ಅಂತ. ಇದೇನಪ್ಪ ಅಂತಂದರೆ ಕರೆಕ್ಟು ಸ್ಟೋನಿಗೆ ಹೋಗಿ ನನಗೆ ನೋಡಿಲ್ಲ ಅದು ಸ್ಟೋನ್ ಇರೋ ಒಂದು ಜಾಗ, ಹಾಗಾಗಿ ಈ ಥರ ಒಂದು ಬೆಂಡಾಗ್ಬಿಟ್ಟಿದೆ. ವೇಸ್ಟ್, ಸುಮ್ಮನೆ ವೇಸ್ಟ್ ಆಗಬಾರ್ದು. ಈ ಮೂರು ಸೂಜಿನ ಹಾಗೆ ಕಾಪಾಡ್ಕೊಂಡು ಬರ್ತಾಯಿದ್ದೀನಿ, ಇದಕ್ಕಾದ್ರೂ ಯೂಸ್ ಆಗಲಿ ಅಂತಂದ್ಬಿಟ್ಟು. ನೋಡಿದ್ರಲ್ವ, ವೇಸ್ಟ್ ಆಗಿರೋ ಸೂಜಿ ಕೆಲ್ಸಕ್ಕೆ ಬರಲ್ಲ ಅಂತ ಯಾ ಅನ್ನೋಂಗೆ ಇಲ್ಲ. ಯಾವುದೇ ಒಂದು ವಸ್ತು ಕೂಡ ಒಂದಲ್ಲ ಒಂದಿನ ಯೂಸ್ ಆಗುತ್ತೆ ಅನ್ನೋದಕ್ಕೆ ಇದೇ ಸೂಜಿ ಸಾಕ್ಷಿ. ಆದರೆ ಸ್ಟಿಚ್ ಮಾಡಲಿಕ್ಕೆ ಬರೋದಿಲ್ಲ. ಸ್ಟಿಚ್ ಮಾಡೋಕ್ಕೆ ಹೋದರೆ ಬಟ್ಟೆ ಎಳ್ಕೊಳ್ಳೋದು, ಹೆಳೆ ಒಂಥರ ಸುಕ್ಲು ಸುಕ್ಲು ಬರೋದು ಆ ಥರ ಆಗುತ್ತೆ. ಅದಕ್ಕೆ ಇದಕ್ಕಾದ್ರೂ ಯೂಸ್ ಆಗಲಿ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ನೀವು ಕೂಡ ಇದೇ ಥರ ಒಂದು ಏನಾದರೂ ಪಾಯಿಂಟ್ಸ್ ಹೋಗಿರೋಂಥ ಸೂಜಿಗಳು ಏನಾದರೂ ಇತ್ತು ಅಂದರೆ ಹಂಗೆ ಕಾದಿಟ್ಕೊಂಡಿರಿ. ಈ ಥರ ಒಂದು ಬಟ್ಟೆ ಬಂದಾಗ ಆರಾಮಾಗಿ ಒಂದು ಸ್ಟಿಚಿಂಗನ್ನು ಮಾಡಿ ಅಷ್ಟೇ. ನೋಡಿದ್ರಲ್ವಾ? ಇನ್ನೂ ಒಂದು ಎರಡು ಒಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಚಾಕ್ ಪೀಸ್ಗಿಂತ ಈ ಥರ ಒಂದು ಮಾರ್ಕರ್ ಸಿಗುತ್ತೆ, ನೋಡ್ತಾ ಇರ್ಬೋದು. ಈ ಥರ ಒಂದು ಮಾರ್ಕರ್ ಸಿಗುತ್ತೆ.
ಅಂದರೆ ಒಂದು ಬಾಕ್ಸೇ ಸಿಗುತ್ತೆ, ಅದು ಅರವತ್ತು ರೂಪಾಯಿ ಎಷ್ಟೋ ಇದೆ ಒಂದು ಬಾಕ್ಸು. ಅದನ್ನೊಂದು ಹತ್ತು ಪೀಸು ಒಂದು ಹನ್ನೆರಡು ಪೀಸನ್ನು ಇರುತ್ತೆ ಅದರಲ್ಲಿ. ಈ ಥರ ಒಂದು ಮಾರ್ಕ್ ಆದರೆ ಎಷ್ಟು ಚೆನ್ನಾಗಿ ಮಾರ್ಕ್ ಮಾಡುತ್ತೆ ಅಂದರೆ ತುಂಬ ಚೆನ್ನಾಗಿ ಮಾರ್ಕ್ ಮಾಡ್ತತೆ. ನೋಡ್ತಾ ಇರ್ಬೋದು, ಒಂಚೂರು ಕೂಡ ಆಚೆ ಈಚೆ ಹೋಗಲ್ಲ, ಸ್ಟೇಟಾಗಿ ಗೆರೆ ಕೂಡ ಸ್ಟೇಟಾಗಿ ಬೀಳುತ್ತೆ, ದಪ್ಪ ಕೂಡ ಬೀಳಲ್ಲ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡುತ್ತೆ ಈ ಒಂದು ಮಾರ್ಕರು. ಬಟ್ ಈ ಒಂದು ಚಾಕ್ಪೀಸ್ ಏನಿರುತ್ತೆ ಅಲ್ವಾ, ಏನೋ ಇದು ಅಕಸ್ಮಾತ್ ಇವು ಇದು ಖಾಲಿ ಆಯಿತು ಅಂತಂದಾಗ ನೀವು ಈ ಥರದ್ದೇ ಒಂದು ಚಾಕ್ಪೀಸ್ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಲ್ಲ. ಆದರೆ ಇದಕ್ಕಿಂತ ಇದು ಬೆಸ್ಟ್, ಇದು ಇದು ಬೆಸ್ಟು. ಇದು ಸ್ವಲ್ಪ ದಪ್ಪ ಆಗೋದು, ಸುಮ್ಮನೆ ಕ್ರಾಸ್ ಹೋಗೋದು, ಆ ರೀತಿಯೆಲ್ಲ ಆಗುತ್ತೆ. ಇದು ಆಗಬಾರ್ದು ಅಂತಂದರೆ ಇದನ್ನು ಯೂಸ್ ಮಾಡಿ, ಓಕೆನಾ? ಇವೆರಡು ಟಿಪ್ಸು ಹಳ್ಳಿ ಹುಡುಗಿ ಚಾನಲಲ್ಲಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದೊಂದು ಕಡ್ಡಿ ಏನಿರುತ್ತೆ ಅಲ್ವಾ, ಈ ಕಡ್ಡಿ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ಆರಾಮಾಗಿ ಡೋರಿನ ಟರ್ನ್ ಮಾಡ್ಬೋದು. ಜಸ್ಟ್ ಇದು ಒಂದು ಎಪ್ಪತ್ತು ರೂಪಾಯಿ ಅಷ್ಟೇ ಸ್ನೇಹಿತರೆ, ಇದು ಎಪ್ಪತ್ತು ರೂಪಾಯಿ. ಎಪ್ಪತ್ತು ರೂಪಾಯಿಯಿಂದ ಎಷ್ಟೆಲ್ಲ ಬ್ಲೌಸ್ಗಳಿಗೆ ಡೋರಿ ಟರ್ನ್ ಮಾಡ್ಬೋದು ಅಂದರೆ ಸಿಕ್ಕಾಪಟ್ಟೆ ಡೋರಿನ ಟರ್ನ್ ಮಾಡ್ಬೋದು ಆರಾಮಾಗಿ. ಅಂದರೆ ಇಲ್ಲಿ ಒಂದು ಇದಿರುತ್ತೆ ಅಲ್ವ ಲಾಕು, ಈ ಥರ ಲಾಕ್ ಬಟ್ಟೆ ಹಾಕ್ಕೊಂಬಿಟ್ಟು ಶಿಲ್ಪ ಹೇ ಕನ್ನಡ ಲಾಕ್ಸಲ್ಲಿ ಹಾಕಿ ತೋರಿಸಿದ್ದೀನಿ ನಿಮಗೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತ. ತುಂಬ ಈಸಿ ಆಗುತ್ತೆ ಇದು ಮಾತ್ರ. ಪಿನ್ನು ಇಂದ ಆದರೆ ಡೋರಿ ದಪ್ಪ ಆಗೋದು, ಅಷ್ಟೊಂದು ನೀಟ್ನೆಸ್ ಬರಲ್ಲ. ಈ ಥರ ಕಡ್ಡಿಯಿಂದ ಸಹಾಯದಿಂದ ನೀವು ಆರಾಮಾಗಿ ಡೋರಿನ ಟರ್ನ್ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ, ಮೂರು ಟಿಪ್ಸ್ಗಳು ನಿಮಗೆ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ಗಳೇ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಸ್ವಲ್ಪ ಲೇಟ್ ಆಗುತ್ತೆ, ಸೂಜಿನ ತಗೊಂಡು ನೀವು ಟರ್ನ್ ಮಾಡ್ಕೋಬೋದು ಹಂಗೆ ಹಿಂಗೆ ಅಂತ ಮಾಡೋ ಪ್ರಯತ್ನ ಮಾಡ್ತಿರ್ತಾರೆ ಪಾಪ, ಅವರಿಗೆಲ್ಲ ಅನ್ಬಾರ್ದು. ಈ ರೀತಿ ಒಂದು ಕಡ್ಡಿ ಇತ್ತಂದರೆ ಆರಾಮಾಗಿ ಬೇಗನೆ ಆಗುತ್ತೆ. ತುಂಬ ತೆಳು ಅಂದರೆ ತುಂಬ ತೆಳುವಾಗ್ಬಿಡುತ್ತೆ ಡೋರಿ.
ಅಲ್ಲೇ ಫೋನ್ ಬಂತು ನೋಡ್ರಿ.